ಇವಾಗ ತಾನೇ ಜಸ್ಟ್ ಆರ್ಥಿಕ ಮತ್ತು ಸಾಂಖ್ಯಿಕ ನಿರ್ದೇಶನಾಲಯದಲ್ಲಿದ್ದ ಐವತ್ತೈದು ಪೋಸ್ಟ್ ನಾನ್ ಎಚ್ ಕೆ ಅವ್ರಿಗೆ. ಇದು ಕ್ವಾಲಿಫಿಕೇಷನ್ ಬಂದು ಎಮ್ ಎಸ್ ಸಿ ಇಲ್ಲ ಎಕನಾಮಿಕ್ಸ್ ಯಾವುದಾದ್ರೂ ಒಂದು ಸಬ್ಜೆಕ್ಟು ಮಾಸ್ಟರ್ ಡಿಗ್ರಿ ಮೇಲೆ ಕಾಲಾಗಿತ್ತು. ಇದು ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರಲ್ಲಿ ಎಕ್ಸಾಮ್ ಆಗಿತ್ತು. ಇದು ಎಕ್ಸಾಮ್ ಪ್ಯಾಟರ್ನ್ ಬಂದು ಸೇಮ್, ಅಂದರೆ ಗ್ರೂಪ್ ಸಿ ಪ್ಯಾಟ್ರನ್ನೇ ಇತ್ತು. ಜಿ ಕೆ ಪೇಪರ್ ಮತ್ತು ಕಮ್ಯುನಿಕೇಷನು ನಾವು ಅಕೌಂಟ್ ಅಸಿಸ್ಟೆಂಟಿಗೆ ಕಂಪೇರ್ ಮಾಡಿದ್ರೆ ಈಸಿನೇ ಇತ್ತು. ಯಾರ್ಯಾರೆಲ್ಲ ಕಟ್ ಆಫ್ ಜಾಸ್ತಿ ಹೋಗುತ್ತೆ ಅಕೌಂಟ್ ಅಸಿಸ್ಟೆಂಟ್ ಅಂತ ಹೇಳ್ತಿದ್ದೀರಲ್ಲ, ಅವರಿಗೆ ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು. ಅದಕ್ಕೂ ಮುಂಚೆ ನಾನು ಇವಾಗ ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಕ್ವಾಲಿಟಿ ಅಂದರೆ ಇಮೇಜ್ ಕ್ವಾಲಿಟಿ ಬಂದಿಲ್ಲ ಅಂದರೆ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೈ ಕ್ವಾಲಿಟಿ ಪಿಕ್ಚರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಏನು ಈ ವಿಡಿಯೋ ಬಂದು ಒಂದು ಎರಡು ಮೂರು ನಿಮಿಷ ಆಗ್ಬೋದಷ್ಟೇ. ನೋಡ್ಬೋದು, ಐವತ್ತೈದು ಪೋಸ್ಟು ಪ್ಲಸ್ಸು ಮೂರು ಬ್ಯಾಕ್ಲಾಗ್ಸ್ ಇದು. ಫಸ್ಟು ಮೂರು ಬ್ಯಾಕ್ಲಾಗ್ಸ್ ಇದೆ, ಆಮೇಲೆ ನಾನ್ ಎಚ್ ಕೆ ಅವ್ರದ್ದೇ ಮತ್ತು ಎಮ್ ಎಸ್ ಸಿ ಅದು ಅದೇ ಇಷ್ಟು ಕಟ್ ಆಫ್ ಕಮ್ಮಿ ಆಗಿದೆ ಅಂದರೆ ಅಕೌಂಟ್ ಅಸಿಸ್ಟೆಂಟ್ ಇದಕ್ಕೂ ಕಮ್ಮಿ ಆಗುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ. ಓಕೆನಾ? ನೋಡಿ, ಫಸ್ಟ್ ಒನ್ನು ಜಿ ಎಮ್ ನೂರ ಇಪ್ಪತ್ತೆಂಟು. ಅಷ್ಟು ಈಸಿ ಬಂದಿರೋ ಪೇಪರ್ನೇ ನೂರ ಇಪ್ಪತ್ತೆಂಟು ಟಾಪು ಫಸ್ಟ್ ರ್ಯಾಂಕ್ ನೋಡಿ. ಮತ್ತು ಸೆಕೆಂಡು ನೂರ ಇಪ್ಪತ್ತೈದು, ನೂರ ಇಪ್ಪತ್ತ್ಮೂರು, ನೂರ ಇಪ್ಪತ್ತೆರಡು, ನೂರ ಇಪ್ಪತ್ತೆರಡು, ಇಪ್ಪತ್ತೊಂದು, ಇಪ್ಪತ್ತು, ಹತ್ತೊಂಬತ್ತು, ಹದಿನೆಂಟು. ನೋಡ್ಬೋದು ನೀವೇನೆ, ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಜಸ್ಟ್ ಇವಾಗ ಔಟ್ Result out ಆಗಿರೋದು ಇದು. ಎಮ್ ಎಸ್ ಸಿ ಬೇಕಂದರೆ ನಿಮ್ಮ ನಿಮ್ಮ ಹತ್ರ ಕ್ವಶ್ ಆಲ್ಮೋಸ್ಟ್ ನೀವು ಕಾಂಪಿಟೇಟಿವ್ ಫೀಲ್ಡಲ್ಲಿ ಇದ್ದೀರಾ ಅಂದರೆ ಎಲ್ಲ ಕ್ವಶನ್ ಪೇಪರು ನೋಡಿರ್ತೀರ. ನೋಡಿರಲಿಲ್ಲ ಅಂದರೆ ತೆಗ್ದು ನೋಡಿ ಬೇಕಂದರೆ. ಇದು ಬಂದು ಎರಡು ಸಾವಿರದ ಇಪ್ಪತ್ತ ಮೂ ಇಪ್ಪತ್ತೆರಡು ಅಕ್ಟೋಬರಲ್ಲಿ ಆಗಿರೋ ಎಕ್ಸಾಮ್ ಇದು. ಬೇಕಂದರೆ ನಾನು ಈ ಕ್ವಶನ್ ಪೇಪರ್ ಬೇಕಂದರೆ ನಾನು ಕಮ್ಮಿ ಟೆಲಿಗ್ರಾಮ್ ಚಾನಲ್ ಹಾಕ್ತೀನಿ, ನೋಡಿ ಬೇಕಂದರೆ ಎಷ್ಟು ಈಸಿ ಬಂದಿತ್ತಂತ. ಮತ್ತು M S C M S C ಮಾಡಿರೋರಿಗೆ ಆರಾಮ್ ಈಸಿ ಇರುತ್ತೆ. ಅಂದರೆ ಹಿಂಗೆ ಸೈನ್ಸ್ ಈಸಿ ಇರುತ್ತೆ, ಕಂಪ್ಯೂಟರ್ ಈಸಿ ಇರುತ್ತೆ, ಇಂಗ್ಲೀಷೆಲ್ಲ ಈಸಿ ಇರುತ್ತೆ. ಅವರೇ ಇಷ್ಟು ಕಮ್ಮಿ ಮಾಡಿದ್ದಾರೆ ಅಂದರೆ ಇನ್ನು ಅಕೌಂಟ್ ಅಸಿಸ್ಟೆಂಟ್ ಬಿ ಕಾಮ್ ಅವ್ರಿಗೆ ಇನ್ನೂ ಕಟ್ ಆಫ್ ಕಮ್ಮಿ ಆಗುತ್ತೆ, ವರಿ ಆಗಬೇಡಿ. ನೋಡ್ಬೋದು, ಜಿ ಎಮ್ಮು ನೂರ ಹದಿನೈದು ಆಗಿದೆ. ಇನ್ನು ಕ್ಯಾಟಗರಿ ವೈಸ್ ನೋಡಿ, ನಿಮ್ಮ ನಿಮ್ಮ ಕ್ಯಾಟಗರಿ ಯಾವ್ದ್ಯಾವ್ದಿದೆ, ಎಷ್ಟೆಷ್ಟಿದೆ ಅಂತ ನೀವೇ ನೋಡ್ಕೋಬೋದು. ಅಂದರೆ ಐವತ್ತೈದು ಪೋಸ್ಟ್ ಅಷ್ಟೇ ಇತ್ತು. ಐವತ್ತೈದು ಪೋಸ್ಟ್ಗೆ ಇಷ್ಟು ಕಟ್ ಆಫ್ ಆಗಿದೆ ಅಂದರೆ ನೀವು ಥಿಂಕ್ ಮಾಡಿ, account assistant plus cooperative inspector ಸೇರಿದ್ರೆ ತ್ರೀ ಹಂಡ್ರೆಡ್ ಪ್ಲಸ್ ಆಗುತ್ತೆ, ಎಲ್ಲಿ ಕಟ್ ಆಫ್ ಆಗುತ್ತೆ ಅಂತ ನೀವೇ ಥಿಂಕ್ ಮಾಡ್ಕೊಳ್ಳಿ. ಜಸ್ಟ್ ಕಾಮನ್ ಸೆನ್ಸ್ ಅಷ್ಟೇ. ನೋಡ್ಬೋದು, ಐವತ್ತೈದು ಪೋಸ್ಟ್ ಇದೆ ನೋಡಿ, ಐವತ್ತೈದು. ಅದರಲ್ಲಿ ಹೈಯೆಸ್ಟು ಕಮ್ಮಿ ನಿಂತಿರೋದಂದರೆ S C man one nought three. ನಾ ಇವು ಎಕ್ಸ್ ಸರ್ವಿಸ್ ಮ್ಯಾನು ಇವರಿಗೆಲ್ಲ ಕಮ್ಮಿ ಇರುತ್ತೆ. ಜಿ ಎಮ್ ನೋಡಿದ್ರಲ್ಲ, ಜಿ ಎಮ್ ಬಾಯ್ಸ್ಗೆ ನೂರ ಹದಿನಾರು ಆಗಿದೆ ಜಿ ಎಮ್. ವುಮೆನ್ಸ್ಗೆ ಬಂದು ನೂರ ಹದಿನೈದು, ವುಮೆನ್ಸ್ಗೆ ಇನ್ನೂ ಕಮ್ಮಿ ಆಗಿದೆ. ವುಮೆನ್ಸ್ಗೆ ನೂರ ಹನ್ನೆರಡು ಇದೆ, ನೋಡ್ಬೋದು. ನಾನು ಇದನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತೀನಿ, ಬೇಕಂದರೆ ಪಿ ಡಿ ಎಫು ನೋಡ್ಕೊಳ್ಳಿ. ಮತ್ತು ಅಕೌಂಟ್ ಅಸಿಸ್ಟೆಂಟು ಖಂಡಿತ ಫ್ರೆಂಡ್ಸ್ ಇಪ್ಪತ್ತನೇ ತಾರೀಕು ಒಳಗೆ ರಿಸಲ್ಟ್ ಬರುತ್ತೆ. ಯಾರ್ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಒನ್ ಇಷ್ಟು ತ್ರೀ. ಮತ್ತು ಇನ್ನೂ ತುಂಬ ತುಂಬ ಅಡಿಷ್ನಲ್ ಲಿಸ್ಟ್ ಕೂಡ ರಿಲೀಸ್ ಆಗಿದೆ. ಬೇಕಂದರೆ ನಾನು ಟೆಲಿಗ್ರಾಮ್ ಚಾನಲ್ ಹಾಕ್ತೀನಿ, ಯಾರ್ದಾದ್ರೂ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟೇ friends. Thank you for watching.